ಆತ್ಮೀಯ ವಿದ್ಯಾರ್ಥಿಗಳು, ಪೋಷಕ ವೃಂದದವರೇ, ನಿನ್ನೆ ಕ್ಲಾಸಲ್ಲಿ SSLC ಬೋರ್ಡಿನ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ನಿಮ್ಮ ಎದುರು ತೆಗೆದುಕೊಂಡು ಬಂದಿದ್ದೆ. ಬಹುತೇಕ ನೀವೆಲ್ಲ ಅಭ್ಯಾಸ ಮಾಡಿರ್ತೀರಿ, ನೋಡಿರ್ತೀರಾ, ಅಭ್ಯಾಸ ಮಾಡ್ಕೊಂಡಿರ್ತೀರಾ ಅಂದ್ಕೊಂಡಿರ್ತೇನೆ. ಅದರ ಮುಂದಿನ ಭಾಗ SSLC ಬೋರ್ಡಿನ ಮೊದಲ ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳ ಸಂಚಿಕೆ 2 ಇದು. ಒಂದರಲ್ಲಿ ಎರಡನೇದು. ಪ್ರಶ್ನೆ ನಂಬರ್ 31: ಲಿಂಗ ತಾರತಮ್ಯವನ್ನು ನಿವಾರಣೆ ಮಾಡಲು ಭಾರತ ಸರ್ಕಾರವು ಅನೇಕ ಕ್ರಮಗಳನ್ನು ಕೈಗೊಂಡಿದೆ. ಈ ಹೇಳಿಕೆ ಸಮರ್ಥಿಸಿ. ತೃತೀಯ ಲಿಂಗಿಗಳನ್ನು ಲಿಂಗತ್ವ ಅಲ್ಪಸಂಖ್ಯಾತರು ಎಂದು ಸಂಬೋಧಿಸಿದವರು ಅಕ್ವೈ ಪದ್ಮಶಾಲಿ. ಭಾರತ ಸರ್ಕಾರವು ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ 2019ರಲ್ಲಿ ಜಾರಿ. ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಸ್ಮೈಲ್ ಯೋಜನೆ ಅಡಿಯಲ್ಲಿ ಲಿಂಗೈಕ್ಯ ಅಲ್ಪಸಂಖ್ಯಾತ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ ಯೋಜನೆ ಜಾರಿಗೊಳಿಸಿದೆ. ಗರಿಮಾ ಗೃಹ ಎಂಬ ಹೆಸರಿನಲ್ಲಿ ಆಶ್ರಯ ಮನೆಗಳ ನಿರ್ಮಾಣ. ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ರಾಷ್ಟ್ರೀಯ ಪರಿಷತ್ ಸ್ಥಾಪನೆ. 2008ರಲ್ಲಿ ತಮಿಳುನಾಡು ಲಿಂಗತ್ವ ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸಿದೆ. ಪ್ರಶ್ನೆ ನಂಬರ್ 32: ಸಂಘಟಿತ ವಲಯದ ಕೆಲಸಗಾರರು ಅಸಂಘಟಿತ ವಲಯದ ಕೆಲಸಗಾರರಿಗಿಂತ ಹೇಗೆ ಭಿನ್ನವಾಗಿದೆ? ಸಂಘಟಿತ ಕೆಲಸಗಾರರು ಬಗ್ಗೆ ನೋಡೋದಾದರೆ, ಕಾನೂನಿನ ಚೌಕಟ್ಟು, ನಿಗದಿತ ಕೆಲಸ, ಶೈಕ್ಷಣಿಕ ಅರ್ಹತೆ, ಉದ್ಯೋಗದ ಭರವಸೆ, ನಿಗದಿತ ವೇತನ, ಆರೋಗ್ಯ ಸೌಲಭ್ಯವಿದೆ, ವಿರಾಮ ವೇತನ, ಕೆಲಸ ಬರಹದ ರೂಪದಲ್ಲಿದೆ, ಶಾಲಾ, ಬ್ಯಾಂಕಿನ ಕೆಲಸಗಾರರು. ಅಸಂಘಟಿತ ಕೆಲಸಗಾರರು ನೋಡೋದಾದರೆ, ಕಾನೂನಿನ ಚೌಕಟ್ಟಿಲ್ಲ, ಕಡಿಮೆ ಕೂಲಿ, ನಿರಂತರ ಶೋಷಣೆ, ಕೆಲಸದ ಭದ್ರತೆ ಇಲ್ಲ, ನಿಗದಿತ ವೇತನವಿಲ್ಲ, ಆರೋಗ್ಯ ಸೌಲಭ್ಯವಿಲ್ಲ, ವಿರಾಮ ವೇತನ ಇಲ್ಲ, ಕೆಲಸ ಬರಹದ ರೂಪದಲ್ಲಿ ಇಲ್ಲ, ಕೃಷಿ, ತರಕಾರಿ ಮಾರುವವರು ಅಸಂಘಟಿತ ಕಾರ್ಮಿಕರಾಗಿರುತ್ತಾರೆ. ಮಣ್ಣಿನ ಸಂರಕ್ಷಣೆ ಅತ್ಯವಶ್ಯಕ ಏಕೆ? ಮಣ್ಣಿನ ಫಲವತ್ತತೆ ನಾಶವಾಗುತ್ತದೆ, ನದಿಗಳು ಪಾತ್ರ ಬದಲಾಯಿಸುತ್ತವೆ, ಅಂತರ್ಜಲದ ಮಟ್ಟ ಕುಸಿತವಾಗುತ್ತದೆ, ಬರಗಾಲ ಪರಿಸ್ಥಿತಿ ಸಂಭವಿಸುತ್ತದೆ, ಸಸ್ಯವರ್ಗ ಒಣಗುತ್ತದೆ, ನದಿಯಲ್ಲಿ ಹೂಳು ತುಂಬಿ ಪ್ರವಾಹಕ್ಕೆ ಕಾರಣವಾಗುತ್ತದೆ, ಕೆರೆಗಳಲ್ಲಿ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆಯಾಗುತ್ತದೆ, ಸ್ವಾಭಾವಿಕ ಚಿಲುಮೆಗಳು ಬತ್ತುತ್ತವೆ, ಮಣ್ಣಿನ ತೇವಾಂಶ ಕಡಿಮೆಯಾಗುತ್ತದೆ, ಕ್ರಮೇಣ ಬಂಜರು ಭೂಮಿಯಾಗಿ ಪರಿವರ್ತನೆ ಆಗುತ್ತದೆ. ಭಾರತ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣವಾದ ಆರ್ಥಿಕ ಮತ್ತು ಸೈನಿಕ ಕಾರಣಗಳನ್ನು ವಿವರಿಸಿ. ಈಗ ಆರ್ಥಿಕ ಕಾರಣಗಳು ನೋಡೋಣ. ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ಸಂಭವಿಸಿತು. ಗುಡಿ ಕೈಗಾರಿಕೆಗಳು ನಾಶವಾದವು. ಕರಕುಶಲಗಾರರು ನಿರುದ್ಯೋಗಿಗಳಾದರು. ಬಟ್ಟೆ, ಉಣ್ಣೆ ಕೈಗಾರಿಕೆಗಳ ಅವನತಿ ಹೊಂದಿದವು. ಸೈನಿಕ ಕಾರಣಗಳು: ಬ್ರಿಟಿಷ್ ಸೈನಿಕರಿಗಿಂತ ಕಡಿಮೆ ಸ್ಥಾನಮಾನ, ಭಾರತೀಯ ಸೈನಿಕರಿಗೆ ಬಡ್ತಿಗೆ ಅವಕಾಶಗಳಿರಲಿಲ್ಲ, ಸಾಗರದಾಚೆ ಸೇವೆಗೆ ಒತ್ತಾಯ ಮಾಡಿದರು, ಭಾರತೀಯರ ಧಾರ್ಮಿಕ ಮನೋಭಾವನೆಗೆ ಧಕ್ಕೆ ಉಂಟಾಯಿತು.
ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಬ್ರಿಟನ್ ಭಾರತದ ಸಂಪನ್ಮೂಲಗಳನ್ನು ಹೇಗೆ ಬಳಸಿಕೊಂಡಿತು? ವಿವರಿಸಿ. ಮಿತ್ರರಾಷ್ಟ್ರಗಳು ಯುದ್ಧದಲ್ಲಿ ಜಯಗಳಿಸಲು ಭಾರತೀಯ ಸಿಪಾಯಿಗಳ ಸಹಾಯವಾಯಿತು. ಭಾರತೀಯ ಸಂಪನ್ಮೂಲಗಳು ಸಹಾಯವಾದವು. ಭಾರತೀಯ ಕೃಷಿ ವಸ್ತುಗಳು ಬಳಕೆ, ಕೈಗಾರಿಕಾ ಪದಾರ್ಥಗಳು ಬಳಕೆ ಮಾಡಿಕೊಂಡರು. ಯುದ್ಧಕ್ಕೆ ಬೇಕಾದ ಸಾಮಗ್ರಿಗಳನ್ನು ಉತ್ಪಾದಿಸಲು ಆರ್ಡಿನೆನ್ಸ್ ಕಾರ್ಖಾನೆಗಳನ್ನು ಮೇಲ್ದರ್ಜೆಗೇರಿಸಿತು. ಭಾರತೀಯ ಸೇನೆಯು ಗುಣಾತ್ಮಕ ಸಹಾಯ, ದೊಡ್ಡ ಗಾತ್ರದ ಯುದ್ಧ ಸಾಮಗ್ರಿಗಳನ್ನು ಪಡೆದುಕೊಂಡಿತು. ಹೊಸ ತಂತ್ರಗಾರಿಕೆ ಅಳವಡಿಸಿಕೊಂಡಿತು. ಮಾದರಿ ಮೈಸೂರು ರಾಜ್ಯವನ್ನು ನಿರ್ಮಿಸುವಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೀಡಿದ ಕೊಡುಗೆಗಳನ್ನು ಬರೆಯಿರಿ. 1902ರಲ್ಲಿ ಕಾನೂನಾತ್ಮಕವಾಗಿ ಅಧಿಕಾರ ವಹಿಸಿಕೊಂಡರು. ಗಾಂಧೀಜಿಯವರಿಂದ ರಾಜರ್ಷಿ ಬಿರುದು, ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ, ಬೆಂಗಳೂರಿನಲ್ಲಿ 1909ರಲ್ಲಿ ಟಾಟಾದ ಬೆಂಬಲದಿಂದ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ, 1902ರಲ್ಲಿ ಶಿವನಸಮುದ್ರದಲ್ಲಿ ಜಲವಿದ್ಯುತ್ ಆರಂಭ, ಕೋಲಾರ ಚಿನ್ನದ ಗಣಿ ಬೆಂಗಳೂರಿಗೆ ವಿದ್ಯುತ್ ಸಂಪರ್ಕ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ, ವಿದೇಶಕ್ಕೆ ಹೋಗುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಜಾರಿ, ಮೈಸೂರು ವಿಶ್ವವಿದ್ಯಾನಿಲಯ ವಿದ್ಯಾಲಯ ಸ್ಥಾಪನೆ. ವಿಶ್ವಸಂಸ್ಥೆಯ ಸಾಧನೆಗಳ ಪಟ್ಟಿ ಮಾಡಿ. ಕೊರಿಯಾ, ಸುಯೆಜ್ ಕಾಲುವೆ, ವಿಯೆಟ್ನಾಂ ಸಮಸ್ಯೆಗಳನ್ನು ಬಗೆಹರಿಸಿದೆ. ಕಾಶ್ಮೀರ ಸಮಸ್ಯೆ, ಪ್ಯಾಲೆಸ್ತೈನ್ ಇಸ್ರೇಲ್ ವಿವಾದ ಬಗೆಹರಿಸಲು ನಿರಂತರ ಶ್ರಮಿಸುತ್ತಿದೆ. ನಿಶಸ್ತ್ರೀಕರಣ ಜಾರಿಗೆ ನಿರಂತರ ಪ್ರಯತ್ನ. ವಿಶ್ವ ಆರೋಗ್ಯ ಸಂಸ್ಥೆಯ ಮೂಲಕ ಸಾಂಕ್ರಾಮಿಕ ರೋಗಗಳು ನಿರ್ಮೂಲನೆಗೆ ಪ್ರಯತ್ನಿಸುತ್ತದೆ. ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಮಾಡಿದೆ. ವರ್ಣಭೇದ ನೀತಿ ಅಂತ್ಯವಾಗಿಸಲು ಪ್ರಯತ್ನಿಸುತ್ತಿದೆ. ಸಾಮ್ರಾಜ್ಯಶಾಹಿತ್ವ, ವಸಾಹತುಶಾಹಿತ್ವ ನಾಶಕ್ಕಾಗಿ ಶ್ರಮಿಸುತ್ತಿದೆ. ಜಾಗತಿಕ ತಾಪಮಾನ ದುಷ್ಪರಿಣಾಮಗಳನ್ನು ತಡೆಯಲು ಶ್ರಮಿಸುತ್ತಿದೆ. ವಿಶ್ವ ಬ್ಯಾಂಕ್, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ವಿಶ್ವ ವ್ಯಾಪಾರ ಸಂಘಟನೆಗಳ ಮೂಲಕ ಆರ್ಥಿಕ ಹಣಕಾಸಿನ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಯತ್ನಿಸುತ್ತಿದೆ. ಕೆಂಪು ಮಣ್ಣು ಕಪ್ಪು ಮಣ್ಣಿಗಿಂತ ಭಿನ್ನವಾಗಿದೆ ಹೇಗೆ? ಇದರಲ್ಲಿ ನಾವು ಆರಂಭಕ್ಕೆ ಕಪ್ಪು ಮಣ್ಣನ್ನು ನೋಡೋಣ, ಆಮೇಲೆ ಕೆಂಪು ಮಣ್ಣಿನ ಸುದ್ದಿಗೆ ಹೋಗೋಣ. ಅಗ್ನಿ ಶಿಲೆಗಳಿಂದ ರಚನೆ ಕಪ್ಪು ಮಣ್ಣು. ಜೇಡಿ ಮಣ್ಣಿನ ಕಣಗಳಿವೆ. ಒತ್ತೊತ್ತಾದ ಕಣರಚನೆಯಾಗಿದೆ. ದೀರ್ಘಕಾಲ ತೇವಾಂಶ ಹಿಡಿದಿಟ್ಟುಕೊಳ್ಳುತ್ತದೆ. ಹತ್ತಿ, ಜೋಳ, ಗೋಧಿ ಬೆಳೆಗೆ ಸಹಾಯಕ. ಜಂಬಿಟ್ಟಿಗೆ ಮಣ್ಣು ಪರ್ಯಾಯ ಪ್ರಸ್ಥಭೂಮಿಯಲ್ಲಿದೆ. ಗುಜರಾತಿನ ಕಚ್ಚಿನಿಂದ ಜಾರ್ಖಂಡ್ನಲ್ಲಿನ ರಾಜಮಹಲ್ ಬೆಟ್ಟಗಳವರೆಗೆ ಹಬ್ಬಿದೆ. ಕನ್ಯಾಕುಮಾರಿಯಿಂದ ಝಾನ್ಸಿಯವರೆಗೆ ರಾಗಿ, ಎಣ್ಣೆಕಾಳು, ಅಗೆಸೊಪ್ಪು ಬೆಳೆಗೆ ಸೂಕ್ತ ಅಂತ ನಾವಿಲ್ಲಿ ಅಂದ್ಕೊಳ್ತೇವೆ. ಕೊನೆಯ ಪ್ರಶ್ನೆ, ನಕಾಶೆಗೆ ಸಂಬಂಧಪಟ್ಟಿದ್ದು. ನೀವೇನೀಗ ನಕಾಶೆ ಬಿಡಿಸೋ ಅಗತ್ಯ ಇಲ್ಲ. ಬೋರ್ಡಿನವರು ನಕಾಶೆಯನ್ನು ಕೊಟ್ಟಿರ್ತಾರೆ. ಸರಿಯಾದ ಸ್ಥಳಗಳನ್ನು ನೋಡಿ ಗುರುತಿಸುವಿಕೆ ಮಾಡಿಕೊಳ್ಬೇಕು. ಹಾಗೆ ಮಾಡಿದರೆ ಭಾಳ ಒಳ್ಳೆಯದು, ಸುಲಭವಾಗಿ ಅಂಕ ಗಳಿಸ್ಬೋದು. ಈ ಮಾದರಿ ಮೊದಲ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಅಂಶ ಕೊಟ್ಟಿದ್ದಾರೆ ಅಂದರೆ 82.5 ಡಿಗ್ರಿ ಪೂರ್ವ ರೇಖಾಂಶ, ಅಹಮದಾಬಾದ್, ಗುವಾಹತಿ, ಬರ್ನಾಪುರ್, ವಿಶಾಖಪಟ್ಟಣ, ಭಾರತ ಅತ್ಯಂತ ಹಳೆಯ ಬಂದರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ. ವಿದ್ಯಾರ್ಥಿಗಳೇ, ನೀವು ಹಾಡುಗಳನ್ನು ಹೇಗೆ ಕೇಳ್ತೀರೋ ಹಾಗೆ ಇವುಗಳನ್ನು ಆಲಿಸ್ತಾ ಆಲಿಸ್ತಾ ಅಭ್ಯಾಸ ಗಟ್ಟಿಗೊಳಿಸ್ಕೋಬೋದು. ಪರೀಕ್ಷೆ ಸಾಧನೆಗೆ ಯಶಸ್ಸು ನೀಡುತ್ತೆ ಅನ್ನೋದು ನನ್ನ ಭಾವನೆ. ಧನ್ಯವಾದಗಳು. ಚೆನ್ನಾಗಿ ಓದಿ, ಯಶಸ್ಸನ್ನು ಹೊಂದಿ, ನಿಮ್ಮ ಮನೆಗೆ, ನಿಮ್ಮ ಶಾಲೆಗೆ ಕೀರ್ತಿ ತರುವಂಥ ಮಕ್ಕಳು ನೀವಾಗಲಿ ಅಂತ ನಾನು ಶುಭ ಹಾರೈಸ್ತಿದ್ದೇನೆ. ಧನ್ಯವಾದಗಳು.